ನಿಜವಾಗ್ಲೂ ನಾನು ಹಂಗೆ ಅಂತಾಳೆ ಅಂತ ಅನ್ಕೊಂಡಿದ್ದಿಲ್ಲ ಕಣವ. ಹ್ಞೂ ಕೇಳ್ಬಿಟ್ಟು ಇಸ್ಕೊಡ್ಲೆ ಅಂದರೆ ಕೇಳು ಬಿಡ, ನಾನು ಕೇಳಿ ನಾನು ಕೇಳಕ್ಕೆ ನೀನು ಕೇಳ್ಬಿಡ ಅಂತ ಅಂದ್ಬಿಟ್ಲಲ್ಲ ಇವಳು. ಇವಳು ಕಷ್ಟ ಸುಖಕ್ಕೆ ಆದಳವ ಪಾಪ. ನಿನ್ನ ಬೇರೆ ಆಸೆ ಉಡ್ಸ್ಬಿಟ್ಟು ಹೋದೆ ನಾನು. ತರಕಾರಿ ಅಂಗಡಿ ಶುರು ಮಾಡ್ಕೊಳ್ಳುವೆ, ಹೋಗಿ ಇಸ್ಕೊಬತ್ತೀನಿ ದುಡ್ಡ ಹೇಳ್ಬಿಟ್ಟು ಬರ್ತೀನಿ ಅಂತವ. ಹ್ಞೂ ಸುಮ್ಮನೆ ನಿನಗೂ ಆಸೆ ಉಡ್ಸಿ ಮೋಸ ಮಾಡ್ದಂಗೆ ಆಯಿತು.
ಅಯ್ಯೋ ಅತ್ತೆ, ನಾನು ಬೇಡ ಅಂತ ಹೇಳಿ ನೀವು ಕೇಳಬೇಡಿ ಕಣತ್ತೆ ಅಂತವ. ನನಗೆ ಗೊತ್ತಿತ್ತು ಆ, ಕೊಡೋಕ್ಕೂ ಇಲ್ಲ, ನನ್ನ ಮೇಲೆ ಅಷ್ಟು ನಂಬಿಕೆ ಇಲ್ಲ ಕಣತ್ತೆ. ಆ, ಸದ್ಯಕ್ಕೆ ನೀವು ಕೇಳ್ದವ್ದೆ ಒಳ್ಳೇದಾಯ್ತು. ಪದ್ಮನ್ ಗಂಡನ್ನ ಪದ್ಮನ್ ಗಂಡನ್ಗಂತೂ ನನ್ನ ಮೇಲೆ ನಂಬಿಕೆನೇ ಇಲ್ಲ ಬುಡಿಯತ್ತೆ. ಪರವಾಗಿಲ್ಲ, ಹೆಂಗೋ ಕೂಲಿಯೋ ನಲಿಯೋ ಮಾಡ್ಕೊಂಡು ನೆಮ್ಮದಿಯಾಗಿರ್ಬೋದು, ಸುಮ್ಮನಿರಿ, ಪರವಾಗಿಲ್ಲ. ಏನು ಏನಂತೆ ಸತ್ಯ ಗಂಟ ಗೇಯೋದು. ಆ ಭಗವಂತ ಮುಂದಕ್ಕೆ ಹೆಂಗೆ ಮಾಡ್ತಾನೆ ಅದು ಆ ಭಗವಂತನಿಗೆ ಬಿಟ್ಟಿರೋದು. ಬುಡಿ, ಯಾಕೆ ತಲೆಗೆಡ್ಸ್ಕೋಬೇಕು?
ಭಾಳ ಆಸೆಗಿದ್ದೆ ಕಣವ ನಾನು, ನಿಜವಾಗ್ಲೂ ಭಾಳ ಆಸೆಗಿದ್ದೆ. ಹ್ಞೂ ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ.
ಸಿಕ್ಕಿಲ್ಲ ಬುಡಿಯತ್ತೆ, ಪರವಾಗಿಲ್ಲ. ಹ್ಮ್, ಚೆನ್ನಾಗಿದ್ದಾಳ ಪದ್ಮ?
ಹ್ಞೂ ಚೆನ್ನಾಗವಳೆ, ಕಳಿಸೋದ್ಲಂತೆ ಮಗಳನ್ನ.
ಹೋದ್ಲಂತ ಹೋಲಿ ಸುಮ್ಕಿರಿ. ಹ್ಮ್, ಏನಿಲ್ಲ ಅಲ್ಲಿ ಯಾರೇ ಆಗಿದ್ದದ ಸುಮ್ಕಿರಿ, ಅಚ್ಚುಕಟ್ಟಾಗಿ ನೋಡ್ಕೊತಾಳೆ ಕತೆ ಕಾಳಮ್ಮ. ಬೇಕಾದಂಗೆ ಅದೇ ಮನೆ ಮಠ ಎಲ್ಲವ ಏನು ಕಮ್ಮಿ ಆಗಿದ್ದದ ಅವಳಿಗೆ? ರಾಣಿ ಹೆಂಗಿರ್ತಾಳೆ.
ಅಯ್ಯೋ ಅದೇನೋ ಹೂ ಎಲ್ಲ ಸರಿನೇ, ಅದೇನೋ ಪಾಪ ಆಟೆ ಉಂಡನಂತೆ ಕಣ ಊಟವ ಹೊಸಿ ಉಣಕ್ಕಿಲ್ವಂತೆ. ಅಡುಗೆ ಮಾಡಿ ಮಾಡಿ ಸುಸ್ತಾಯ್ತದೆ, ಬೆಳಗ್ಗೆ ಬೆಳಗ್ಗೆ ಸುಸ್ತಾಯ್ತದೆ. ನಾನು ಒಯ್ಕೆಲ್ಲ ಅನ್ಕೊಂಡು ಕೂತಿದ್ಲು. ಅಷ್ಟೊತ್ತಿಗೆ ಕಾಳಿ ಏನೋ ಭಟ್ರಿಗೆ ಹೇಳ್ತೀನಿ ಅಡುಗೆ ಕೆಲಸಕ್ಕೆ ಹೇಳಿ ಕತೆ ಬಾ, ನಿನ್ ಕೈಲಿ ಏನು ಮಾಡ್ಸಕ್ಕಿಲ್ಲ, ಸುಮ್ ಬಂದು ಇರ್ಬಾ, ಆಡ್ಕತ್ತಾರೆ ಜನಗಳು ಅನ್ಕೊಂಡು ಹೇಳ್ಕೊಂಡು ಕರ್ಕ ಹೋದ್ಲು. ಭಟ್ರಿಗೆ ಹೇಳಿದಾಳಂತೆ. ಆ ಪಾಟೆ ಉಂಡನಂತೆ ಕಂತ ಈ ಬೆಳಿಗ್ಗೆ ಹೊತ್ತು ಹೊತ್ತು ಸೇರಕ್ಕೆ ಅನ್ನವಂತೆ, ನಾಷ್ಟು ಹೋಗಿ ಇಷ್ಟು ದೋಸೆ ಆದ್ರೆ ಇವತ್ತು ನೂರು ದೋಸೆ ತಿಂದನಂತೆ. ಮಧ್ಯಾಹ್ನ ಹೊತ್ತು ಹತ್ತು ಸೇರಕ್ಕೆ ಅನ್ನ ಉಂಡನ. ತಿರ್ಗ ರಾತ್ರಿಗೆ ಬರೀ ಅಡುಗೆ ಕೆಲಸವೇ ಆಗಿ ಆಗಿ ಗಾತ್ರ ಆಗಳೆ. ಅಷ್ಟು ಚೆಂದಾಗಿದ್ದೋಳು ಅಡುಗೆ ಮಾಡಿ ಮಾಡಿ ಹೆಂಗೆ ಆಗಳೆ ಅಂದಿಯೇ, ಸಣ್ಣಕ್ಕಾಗಳೆ. ಅದಕ್ಕೆ ಬರೋದೇ ಇಲ್ಲ ಅಂತ ಕಂಡೀಷನ ಕುಂತಿದ್ಲು. ಅಷ್ಟೊತ್ತಿಗೆ ಹೇಳ್ಕೊಂಡು ಭಟ್ರಿಗೆ ಹೇಳಿ ಕತ್ ನೀನು ತಲೆಗೆಡ್ಸ್ಕೊಬೇಡ ನೀನು ಬವ್ವ ನೀನು ಅನ್ಕೊಂಡು ಹೇಳ್ಕೊಂಡು ಕರ್ಕೊಂಡು ಹೋದ್ಲು. ಅಯ್ಯೋ ಸುಮ್ಮನೀರು, ಹೋಗೋಗಿ ಏನಾರೇ ಬದುಕು ಬಾಳ ಇರ್ಲಿ ಕರೆ, ನೆಮ್ಮದಿನೇ ಇಲ್ದೋದ್ಮೇಲೆ ಹೆಂಗೆ? ಏನು ರಾಕ್ಷಸ್ ನಾನು ಯಾವುದೋ ಒಂದು ರಾಕ್ಷಸನ ಕತೆ ಹೇಳ್ತಿದ್ಲು ನಮ್ಮವ್ವ, ಹಂಗಾಯ್ತು ಕತೆ. ಹಂಗೆ ತಿನ್ಕೊಂಡು ಉಣ್ಕೊಂಡು ಆ ಥರ ತಿಂದರೆ ಮಾನವದ್ದಾರ ಆದದ. ಒಸಿ ತಿನ್ನ ಒಸಿ ತಂದು ಹಾಕ್ಬೇಕು ಅವಳು ತಾನೇ. ಏನೋ ಕುಳ ಬಿಗಿಯಾಗಿರೋದಕ್ಕೆ ಹೆಂಗೋ ಸರಿ ಆಯಿತು, ಚಿನ್ನ ಚಿಗುರು ಸಿಕ್ಕಿರೋದಕ್ಕೆ ಹೆಂಗೋ ಸರಿ ಆಯಿತು. ಇಲ್ದ ಹೋಗಿದ್ರೆ ಇಲ್ದ ಹೋಗಿದ್ರೆ ಹೆಂಗೋ ಮಾಡಬೇಕು. ನಮ್ಮಂತ ಬಡವರಾಗಿದ್ರೆ ಹಸಿರಕ್ಕಿ ನಾವು ಹದಿನೈದು ಮಾಡ್ಕೊತೀವಿ, ಒಂದೇ ಹೊತ್ತು ಕುಣ್ಕೊತಾನೆ ಅಂದರೆ ನಮ್ಮಂತ್ರ ಬಡ ಬಗ್ರಾದ್ರೆ ಹೆಂಗೆ ಮಾಡೋದು ಹೇಳು? ಅಯ್ಯೋ ಅದಕ್ಕೆ ನಾನು ಹೇಳ್ದೆ, ಹೋಗಿದ್ದೆ ಅವನ ಅಂತ ನಂಬ್ಕೊಂಡು ಹೋಗಿದೀಯೇ, ಇನ್ನಂತೂ ಬರಕ್ಕೆ ಹೋಗಬೇಡ, ಕಷ್ಟವೋ ಸುಖವೋ ಅಲ್ಲಿ ಇತ್ಕೊಂಡು ಬಾಟ ಮಾಡಿ ತೋರಿಸು ನೀನು ಅಂತ ಸುಮಾರು ಹೊತ್ಕೊಂಡು ಕುಂತ್ಕೊಂಡು ಮಾತಾಡಿ ಎಲ್ಲನೂ ಹೇಳ್ದೆ. ಆಯಿತು ಅಂದ್ಕೊಂಡಂಗೆ ಒಪ್ಕೊಂಡು ಹೋದ್ಲು. ಸದ್ಯಕ್ಕೆ ಹೆಂಗೋ ಹೋದ್ಮೇಲೆ ನಾನು ದುಡ್ಡು ವಿಷಯ ಎತ್ತದೆ ಈ ವಿಷಯವ. ಅದಕ್ಕೆ ಹಂಗೆ ಅಂದ್ಲು ಕಣವ, ನಾನು ಏನು ಮಾಡೋಣವ, ನಾನೇನೋ ಅಯ್ಯೋ ಬಿಡು, ಗೇಯಕ್ಕೆ ಹೋಯ್ತಾಳೆ ಪಾಪ, ಕಂಡವ್ರ ಮನೆ ಕೂಲಿ ಮಾಡಕ್ಕೆ ಹೋಯ್ತಾಳೆ, ಹೆಂಗೋ ಒಂದು ಯಾವ ಯಾವ ವ್ಯಾಪಾರ ಮಾಡ್ಕೊಂಡು ಹೆಂಗೋ ಹೋಲಿ ಅಂತ ನಾನು ಭಾಳ ಆಸೆ ಆಗಿದೆ ಕಣವ. ನಾನು ತಾವೇನಾರು ದುಡ್ಡು ಕಾಸು ಇದ್ಬಿಟ್ಟಿದ್ರೆ ನಿಜವಾಗ್ಲೂ ಕೊಡೋನು ಕಣ್ ಮಗ. ನಂತವ ಎಲ್ಲಿದ್ದದವ ಎಲ್ಲಿದ್ದದ ಹೇಳು? ಏನೋ ಬ್ಯಾಂಕಲ್ಲಿ ನೋಡಿದ್ರೆ ಒಂದು ಐವತ್ತು ಅರವತ್ತು ಸಾವಿರ ಇರಬೇಕು ಅಷ್ಟೇ. ಅಷ್ಟು ಬಿಟ್ಟರೆ ದುಡ್ಡಿನ ಯಾವ ದುಡ್ಡು ಇಲ್ಲ. ಬೇಕಾದ್ರೆ ಅದನ್ನೇ ಕೊಡ್ತೀನಿ, ತಗೊಂಡು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತೀನಿ ಅಂದ್ರೆ ಮಾಡು ಬೇಕಾರೆ.
ನಾನೇನು ಬೇಡ ಅನ್ನಕ್ಕೆಲ್ಲ ತೆಗೆದು ಕೊಟ್ಬಿಡ್ತೀನಿ, ಮಾಡ್ಕೊಂಡು ಹೋಗು ಹೆಂಗೋ.
ಏ ಬ್ಯಾಡಿಯತ್ತೆ, ಯಾವ ವ್ಯಾಪಾರನೂ ಬೇಡ, ಸಣ್ಣ ಅಷ್ಟಕ್ಕೆ ಆದತೆ. ಈಗ ಸುಮ್ಮನೆ ತಗೊಂಡೋಗ್ಬಿಟ್ಟು ನಾಲ್ಕು ದಿವಸಕ್ಕೆ ಎಲ್ಲ ಈಗ ಒಂದು ತಳ್ಳಗಡಿಲಿ ಮಡಿಕೊಂಡ್ರುವೆ ಸುಮ್ಮನೆ ಅಲ್ಲಿ ತಗೊಳಕ್ಕೂ ಬರೋಕಿಲ್ಲ ಕಣತೆ. ಮಾಡೋ ತಕ್ಕನಾಗಿ ನಳ್ಳಲ್ಲಿ ಮಡಿಕೋಬೇಕು. ಈಗ ಬಿಸಿಲಲ್ಲಿ ಪಸ್ಲಲ್ಲಿ ತರಕಾರಿ ಇದು ಮಾಡಿದ್ರು ಎಲ್ಲ ಒಣಕೊಂಡಂಗೆ ಆಯ್ತವೆ. ಅವೆಲ್ಲ ಆಗ್ನಾರ್ದ ಕೆಲಸ ಆತೆ. ಸುಮ್ಮನಿರಿ, ಬೇಡ, ಪರವಾಗಿಲ್ಲ. ಆ ಭಗವಂತ ಯಾವಾಗ ಒಂದು ದಾರಿ ತೋರ್ತಾನಾಗ ಮಾಡೋಕ್ಕಾಯ್ತದೆ. ನೀವೇನು ಯತ್ನೆ ಮಾಡಕ್ಕೆ ಹೋಗ್ಬೇಡಿ. ನಾನು ಅದಕ್ಕೆ ಅವು ಹೇಳಿದ್ದು. ಈಗ ಹೋಗೋದು, ನೀವು ಕೇಳೋದು, ಅವ್ರು ಕೊಡೋಕಿಲ್ಲ. ಕೊಡ್ದ ಹೋದಾಗ ನಿಮಗೆ ಮನ್ಸಿಗೆ ನೋವು ಮಾಡ್ಕೊಳ್ಳೋದು, ಮತ್ತೆ ಮನ್ಸು ಮಾಡ್ಕೊಳ್ಳೋದು. ಅದಕ್ಕೆ ನಾನು ಕೇಳೋದೇ ಬೇಡ ಅಂತ ಅಂದಿದ್ದು. ನೀವು ಅಷ್ಟೇ ಕಣತೆ, ಅವಳಿಗೂ ಪದ್ಮನ್ಗೂ ಏನು ಹೇಳಕ್ಕೆ ಹೋಗ್ಬೇಡಿ, ಸುಮ್ಮನಿರಿ ನೀವು.
ಸರಿ ಬಿಡವ, ಆಯಿತು ಆಯಿತು. ಏನೋ ದೇವ್ರ ದಯದಿಂದ ಭಗವಂತನ ದಯೆಯಿಂದವ ಎಲ್ಲಾರು ಒಂದು ದೇವರು ನಿಮ್ಗೆ ದಾರಿ ತೋರ್ಲಿ ಕಣವ, ಅಷ್ಟನ್ನೇ ಕೇಳ್ಕೊಳ್ಳೋದು ನಾನು, ಇನ್ನೇನು ಕೇಳಕ್ಕಿಲ್ಲ.
ಅಯ್ಯೋ ಪರವಾಗಿಲ್ಲ ಬಿಡಿಯತ್ತೆ, ಇನ್ನೇನು ಮಾಡಂಗಿದ್ದದು, ಪರವಾಗಿಲ್ಲ. ಇನ್ನೆಲ್ಲ ಅರ್ಥ ಸಿಕ್ಕಿದ್ಲ ಹೋಗಿದ್ರ ಅವ್ರ ಮೆಂಟಕ್ಕೆ?
ಹ್ಞೂ ಸಿಕ್ಕಿದ್ಲು ಕಣವ, ಸಿಕ್ಕಿ ಅಜ್ಜಿ ನಿಮ್ದು ಅಮ್ಮಯ್ಯ ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಕೈ ಮುಗಿತೀನಿ, ಬೇಡ ಕಣಜ್ಜಿ ನನಗೆ ಕಷ್ಟ. ಜಯಣ್ಣ ಏನು ಯಾಸೋದಿನವೇ ಹೊಲ್ತಾ ಕೂತಿದ್ಲು, ಏನು ಅವಳಂಗೆ ಆಡ್ತಾಯಿದ್ಲು. ನಂಗೆ ನೆಮ್ಮದಿ ಕೊಡ್ತಾ ಇಲ್ಲ ಕಣ ಸಾವಿತ್ರಮ್ಮ, ನನ್ನ ಭಾಳ ಹೊಟ್ಟೆ ಉರಿಸ್ತಾವ್ರೆ. ಒಂದ್ಗಳಿಗೂ ಕುತ್ಕೊಳಕ್ ಬಿಡಲ್ನಂತೆ, ಕಡ್ದು ನಡಿ ಆಸ್ ಹೊಲ್ತಕ್ ನಡಿ ಅಂತ ಅಂದನಂತೆ. ಒಂದ್ಗಳಿಗೂ ಕುತ್ಕೊಳಕ್ಕೂ ಬಿಡಂಗಿಲ್ವಂತೆ, ಮನೇಲಿ ಇರೋಕ್ಕೂ ಬಿಡಂಗಿಲ್ವಂತೆ. ಅವ ಇದನ್ನುವೇ ಲತನ ಮಗನ್ನು ಕರ್ಕೊಂಡು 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 ಹೋಗೋದಂತೆ ಎಲ್ಲಿಗೆ ಹೊಲ್ತಕ್ಕೆ, ಹೊಲ್ತ ಕೆಲಸ ಮಾಡ್ಸೋದಂತೆ. ಯಾಸೋದಿನವೇ ಪದ್ಮನು ಇವಳು ಲತನ ಮಗನುವೇ ಹೊಲ್ತಾವು, ಇವಳು ಪ ಲತ ಮನೇಲಿ ಹೋಗ್ತಾನೆ ಮಾಡಕ್ಕೆ. ಈ ಲತನ್ಗಂತೂ ಸಾಕಾದಂಗೆ ಆಗ್ಬಿಟ್ಟದೆ. ನಿಮ್ದು ಅಮ್ಮಯ್ಯ ಅಂತೇಳಿ ತಪ್ಪಾಯ್ತು, ಇದು ಒಂದು ಸತಿಗೆ ಹೇಳ್ಬಿಟ್ಟು ನನ್ನ ಒಳಗೆ ಸೇರಿಸ್ಕೊಳಕ್ಕೆ ಹೇಳಿ ಏನಾರು ಮಾಡ್ಕೊಳ್ಳಿ, ನಾನು ಯಾವ ವಿಷಯಕ್ಕೂ ತಲೆ ಹಾಕಕ್ಕಿಲ್ಲ, ನೆಮ್ಮದಿಗೆ ಇದ್ಬಿಡ್ತೀನಿ ಅನ್ಕೊಂಡು ಏನು ಆ ಪಾಟಿ ಹೇಳಿದ್ಲು. ನಾನು ಆಯಿತು, ನಾನು ಏನು ಹೇಳಕ್ಕೆ ಹೋಗೋಣವ, ನನಗೆ ಹೇಗೆ ಹೇಳೋದು ಕೇಳಾರ ಅವರು, ನಾನು ಯಾವ ವಿಷಯಕ್ಕೂ ಹೋಯ್ಕಿಲ್ಲ ನಾನು ಅಂತ ಅಂದೆ. ನಾನು ಒಂದು ಬೋಸ್ಲಿ ಹೇಳ್ಬಿಟ್ಟು ಬಂದೆ ನಾನು.
ಅಯ್ಯೋ ಹೋಗಿ ಹೋಗಿ ಅದೇನೋ ಬೆಂಕಿಯಿಂದ ಬಾಣ್ಲಿಗೆ ಬಿದ್ರು ನಂಗೆ. ಹೋಗಿ ಹೋಗಿ ಸರಿಯಾಗಿ ತಗ್ಲಾಕೊಂಡವಳು ಬಿಡಿ. ಮೊದಲೇ ಅವ್ನು ಜಯಣ ಕರುಬ್ಲ, ಒಬ್ರು ಗಿಕ್ಕಕ್ಕೂ ಸಹ ಒಪ್ಪಕ್ಕಿಲ್ಲ, ಒಬ್ರು ಮನ್ಗೋದ್ರು ಒಪ್ಪಕ್ಕಿಲ್ಲ ಅವನು. ಅಂತವನು ಅಂತೆ ತಕೋಗಿ ಸಿಕ್ಕಾಕೊಂಡವಳು ನೋಡಿ ದಡ್ಡಿ ಹಂಗೆ. ಅಲ್ಲ ಭಾಳ ಅತಿಯಾದ ಬುದ್ಧಿವಂತೆ ತೋ ಬುದ್ಧಿವಂತಿಕೆ ತೋರಕ್ಕೆ ಹೋಗಿ ಹೆಂಗೆ ದಟ್ಟನಕ್ಕೆ ಸಿಗಾಕೊಂಡು ನೋಡಿ. ಅವ್ನು ಬೋಸ್ಲಿ ಸುಮ್ಕಿರಿ, ಇನ್ನೂ ನಾಲ್ಕು ದಿವಸವ ಕರ್ಕ ಬಂದ್ಬಿಟ್ರೆ ಇನ್ನು ನೀನು ನಾನು ಮಾಡಿದೆ ಸರಿ ಅನ್ಕತ್ತಾಳಪ್ಪ. ಈಗ ಏನಾರೇ ಕರ್ಕ ಬಂದ್ಬಿಟ್ಟಿದ್ದಾರೆ ಮೀನಾಕ್ಷಿ, ಅವ್ರಿಗೂ ಗೊತ್ತಿಲ್ವಾ? ಜನಗಳು ಆಡ್ಕತ್ತಾರೆ. ಕರ್ಕ ಬಂದು ಡೈವರ್ಸ್ ಆಗಿರೋಳನ್ನ ಮನೇಲಿ ಇಸ್ಕೊಂಡ್ರೆ ಜನಗಳು ಆಡ್ಕತ್ತಾರೆ ಅನ್ನೋದು ಅವ್ರಿಗೂ ಪರಿಜ್ಞಾನ ಅದೇ ತಾನೇ. ಇವಳು ನಾನು ಹೇಳೋದೊಂದು ಕನತೆ, ಅವಳ ಮಗಳು ಅವಳನ್ನ ಕರ್ಕ ಬಂದು ಇಸ್ಕೊಂಡ್ರೆ ಇವಳಿಗೇನು ಪ್ರಾಬ್ಲಮ್ ಆಗಿತ್ತು? ಇವಳು ಮನೆ ಒಳಗೆ ಬಂದಿದ್ರೆ ಏನಾರು ಅನ್ಕೋಬೋದಾಗಿತ್ತು. ಬುದ್ಧಿ ಇಲ್ವಾ, ಅದು ಹುಷಾರಿಲ್ಲ, ಜಾಸ್ತಿ ದಿವಸ ಬದುಕಕ್ಕಿಲ್ಲ ಅಂತ ಡಾಕ್ಟ್ರು ಹೇಳೋರೆ ಅಂದಮೇಲೆ ಇವಳಿಗೆ ಹಾಕ್ಬೇಕಾಗಿತ್ತು. ಸುಮ್ಮನೆ ಇರ್ದಾನೆ ಬಿಟ್ಟು ದಡ್ ಕೆಲಸ ಮಾಡ್ಕೊಂಡ್ಲ ಇವಳು.
ದಾಡ್ ಕೆಲ್ಸ ಬೇಕನ್ ಬವ್ವ, ಅವ್ಳು ಮಾಡ್ಕೊಂಡಿರೋದು ಒಂದೊಂದು ಕೆಲಸ ಎಲ್ಲ ದಡ್ ಕೆಲಸವೇ ಇದು. ಏನೇ ಆದ್ರೂ ದಾಟ್ತಾನೆ ಯಾಕನ್ ಬಾ, ನಿಜಕ್ಕೂ ಏನಾರು ಮಾಡ್ಕೊಳ್ಳ ಹಾಕು. ಯಾಕೆ ತಲೆಗೆಡ್ಸ್ಕೋಬೇಕು ನಾವು? ತಲೆಗೆಡ್ಸ್ಕೊಂಡು ಏನು ಪ್ರಯೋಜನ? ಅದಕ್ಕೆ ನಾನು ಹೇಳಕ್ಕೂ ಇಲ್ಲ ಕಣವ. ನಿಂಗಮ್ಮ ನಾನು ಮಾತು ಕೇಳಕ್ಕೆ ನಾನು ಹೇಳಕ್ಕೂ ಇಲ್ಲ ಅಂತ ಅಂದ್ಬಿಟ್ಟು ಸುಮ್ಮ ಕಡ್ದಿ ಬಂದೆ. ಹಂಗೂ ಊಟ ಮಾಡಿ ಕಾಫಿ ಕುಡೀರಿ ಅಂತ ಪಾಪ ಬಟ್ಟಾಡಿದ್ಲು. ಎಸೋದೇ ಆತಾನೆ ಹೊಲ್ತಾವಿ ಬಂದು ಕುಂತಿದ್ಲು. ಅದಕ್ಕೆ ನಾನು ಸುಮ್ಮನೆ ಇರವ ನೀನು, ನನಗೂ ನೆಮ್ಮದಿಲ್ಲ ಕಣ್ ಸಾವಿತ್ರಮ್ಮ, ಇವಳು ಬಂತವೆ ನನಗೆ ಎಲ್ಲೂ ಹೋಗಂಗೂ ಇಲ್ಲ ಬರಂಗೂ ಇಲ್ಲ, ಕಡ್ದು ಕಡ್ದು ಹೊಲ್ತಕ್ಕೆ ಹೋಗ್ಬೇಕು. ಮೊದ್ಲಾರೆ ಮನೇಲಿ ಕೆಲಸ ಅದೇ ಅನ್ಕೊಂಡು ಮನೇಲಿ ನೆಮ್ಮದಿಯಾಗಿ ಇರ್ತಿದ್ದೆ. ಇವಳು ಬಂತವೆ ನೆಮ್ಮದಿ ಇಲ್ಲ ಅಂತವ ಎದುರು ಬದ್ರಿಗೆ ಹೇಳ್ತಾ ಕುಂತವಳೆ. ಅವಳು ಮಾಕವ ಇಷ್ಟು ಅಗಲ ಮಾಡ್ಕೊಂಡು ಆ ಬಂಗದಿಂದ ಆ ಬಾವುಟದಿಂದ ಹೋಗಿ ಅಲ್ಲಿ ಇರ್ಬೇಕಾಗಿತ್ತ ಇವಳು. ಅಯ್ಯೋ, ನೆಮ್ಮದಿಯಾಗಿ ರಾಣಿ ಹಂಗಿದ್ಲು ಇಲ್ಲಿ, ಏನು ಕಮ್ಮಿ ಆಗಿತ್ತು? ಈಗ ಹೋಗಿ ಸಿಕ್ಕಾಕೊಂಡು ನಳ್ತಾ ಕುಂತವಳೆ.
ಅನ್ಭವಿಸ್ಲಿ ಸುಮ್ಕಿರಿ ನಾಲ್ಕು ದಿವಸ, ಅನ್ಭವಿಸ್ದಾಗ್ಲೇ ಗೊತ್ತಾಗೋದು ಕಣ.
ಏನಾರು ಮಾಡ್ಕೊಳ್ಳಾಕವ ನಮಗೇನು ಏನೋ ಅಂತಿದ್ರಂತೆ ಹಂಗೆ. ಅವಕ್ಕೆ ಯೋಗ್ಯತೆ ಇಲ್ಲಕಂತೆ ಬಿಡು ಕಮ್ಲಿ, ಯೋಗ್ಯತೆ ಇಲ್ಲ ಕಣ. ಅದೇನೋ ಅಂತಿದ್ರಂತೆ ಹಂಗೆ. ಅದಕ್ಕೂ ಯೋಗ ಇರ್ಬೇಕಲ್ವ ಇರಕ್ಕೂ ಬೇಕಾದ ತಂದಾಕ್ತಾನೆ ಮಾದೇವನುವೆ ಗೋವಿಂದ ಇಬ್ಬರು ಓದ್ಕೊಬತ್ತಾರ ಪಾಟಿಯ ಉಣ್ಕ ತಿನ್ಕೊಂಡು ನೆಮ್ಮದಿಯಾಗಿರ್ತಾನೆ ಬಿಟ್ಟು. ಇದೇ ಮಲಗ್ರ ಅಂದರೊಳಗೆ ಮಲಗ್ರು ಬಂದಳಂಗೆ ಆಡ್ತಾಳಲ್ಲ.
ಎಲ್ಲಾಗ್ರುವೆ ಅದೇನೋ ಅಲ್ಲಿದ್ದವ್ರು ಕಡ್ಲೆ ಇಲ್ಲ, ಕಡ್ಲೆ ಇದ್ದವ್ರಿಗೆ ಅಲ್ಲಿಲ್ಲ ಅನ್ನಂಗೆ ಆ ಮನೆ ಒಳಗಿರೋಕ್ಕೂ ಅದೃಷ್ಟ ಬೇಡವಾ? ಅವಳಿಗೆ ಅದೃಷ್ಟ ಇಲ್ಲ ಕಣ್ ಸುಮ್ಕಿರಿ. ಅದಕ್ಕೆ ಹಂಗೆ ಆಡ್ತಾಳೆ ಆರ್ಕೆ ಮೂರ್ಕೆ ದೈ ಹಿಡ್ಕೊಂಡೊಳಗೆ ಏನಾರು ಆಡ್ಕೊಳ್ಳ ಹಾಕಿ ನಮ್ಗೇನು
ಅಷ್ಟೇ ಯಾಕನವ, ಯಾಕೆ ತಲೆಗೆಡ್ಸ್ಕೋಬೇಕು? ಬಾ ಹ್ಞೂ ನಡಿ. ನಾನು ಕೇಳೋದು ಕೇಳ್ದೆ ನೋಡದ ಮಾದೇವನ್ಗೆ ಹೇಳ್ಬಿಟ್ಟು ಅವಳು ಹೆಂಗೆ ಲೋನ್ ತಗೊಂಡು ಹಂಗೆ ಲೋನ್ ತೆಗೆಸ್ಕೊಂಡು ಬೇಕಾರೆ ಅದೇನು ನೋಡಿವೆ.
ಮತ್ತೆ ಬೇಡ ಸುಮ್ಮನಿರಿ, ಬೇಡ ಅವೆಲ್ಲವ. ಹೆಂಗೀಗ ಕೂಲಿಗೆ ನಾಲಿ ಮಾಡ್ಕೊಂಡು ಹೆಂಗೆ ಹೋಯ್ತದನೋ ಹಂಗೆ ಹೋಗಕ್ಕಾಯ್ತದೆ, ಸುಮ್ಮನಿರಿ.
ಇನ್ನೊಂದು ನಾಲ್ಕು ದಿವಸ ಕಳೀಲಿ, ಹೆಂಗಾರು ಮಾಡಿ ನಾನು ಒದಗಿಸ್ಕೊಟ್ಟನು. ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರವ.
ಸರಿ ನಡ್ರತೆ, ನಡ್ರಿ ಊಟ ಮಾಡಿವ್ರಿ.
ನಾನು ಮಾಡ್ಕೊ ಬಂದೆ ಅಷ್ಟೇ ಕತ್ತೇವ. ಕೆಲ್ಸಕ್ಕೆ ಹೋಗಿಲ್ವಾ?
ಇಲ್ಲ, ಇವತ್ತು ಕೆಲಸ ಐತಿತ್ತಿಲ್ಲ, ಅದಕ್ಕೆ ಮನೆ ತಗ ಉಳ್ಕೊಂಡೆ. ಬಟ್ಟೆ ಇದ್ವಲ್ಲ ಒಗ್ದಾಕ್ತೆ.
ನಾನು ಒಗ್ದಾಗ್ತಿತ್ತಿಲ್ವಾ? ಬೇರೆ ಏನು ಒಗ್ಯಕ್ಕೆ ಹೋಗಿದೆ ನೀನು? ಆರಾಮಾಗಿರ್ದಾನೆ ಬಿಟ್ಟು.
ಪರವಾಗಿಲ್ಲ ಸುಮ್ಮನಿರಿ, ಮನೆ ತವಿದ್ನಲ್ಲ ಅದಕ್ಕೆ ಒಗ್ದಾಕ್ತೆ ಕಣ.
ತಲೆಗೆಡ್ಸ್ಕೊಬೇಡ, ಭಗವಂತ ಏನಾರು ಒಂದು ದಾರಿ ತೋರ್ತಾನೆ, ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.